Govinda Govinda Govinda.
ಈ ಶ್ರಾವಣ ಮಾಸ ಮಾತ್ರ ಎಲ್ಲರನ್ನೂ ಬರೆಯ ಅಂತ ತಿಳಿಸತ್ತ. ಕಷ್ಟ ಕಷ್ಟ ಇದ್ದವ್ರನ್ನಂತ ಬಡಿತೀನಂತ ತಿಳಿಸತ್ತ. ಏನಿದ್ರು ಬಡಿತೀನಂತ ತಿಳಿಸತ್ತ. ಸರ್ವರಿಗೂ ತಿಳಿಸತ್ತ. ಅಪ್ಪಯ್ಯ, ಸರ್ವರಕ್ಷಕನಾಗಿ ಈ ಶ್ರಾವಣ ಮಾಸದಲ್ಲಿ ಬಂದಿದ್ದವ್ರು ಮಾತ್ರ ಸರ್ವರನ್ನ ಕಾಪಾಡ್ತೀನಂತ ತಿಳಿಸತ್ತ. ಕಷ್ಟ ಇದ್ದಾಗ ನಾನೇ, ಸುಖ ಇದ್ದಾಗ ಸಮೇತ ನಾನೇ. ಕಷ್ಟ ಇದ್ದಾಗ ಮಾತ್ರ ಗುಡಬಂಡಪ್ಪ ಅಂತ ಒಂದು, ಸುಖ ಇಲ್ಲದಾಗ ಮಾತ್ರ ನನ್ನ ಹತ್ರ ಬರದಿದ್ರೆ ಮಾತ್ರ ಬರಬಾರ ಕಷ್ಟ ಬರುವುದು ಬಂತ ಅಂತ ತಿಳಿಸತ್ತ. ಅಪ್ಪಯ್ಯ, ಇದು ಓಂ ಹೋಗಂತ ತಿಳ್ಕ. ಆ ಎರಡು ಕಿಡ್ನಿ ಮಾತ್ರ ಕಳಿಸ್ತೀನಂತ ತಿಳ್ಕ. ಈ ಶ್ರಾವಣ ಮಾಸ ಎಲ್ಲ ಬಂದೋಗಂತ ತಿಳ್ಸತ್ತ ವರ್ಜನ ಮಾಡಿರ್ತೀನಿ. ಪ್ರೀತಿಯಿಂದ ನಡಿ, ಸರ್ವರ ಭಕ್ತಿಯಿಂದ ನಡೀರಿ, ಸರ್ವರಾಗಿ ಇರ್ತೀನಿ, ಅಷ್ಟೊಂದು ಗೊತ್ತು ಮಾಡ್ಕ. ಸದಾ ನಾನು ಇರ್ತೀನತ್ತ. ಎಲ್ಲರ ಹತ್ರ ನಾನೇ ಇರ್ತೀನತ್ತ.